ಬಂಧುಗಳೇ ನಮಸ್ಕಾರ. ಅಣ್ಣಂದಿರಿಗೆ ಆಗುವ ಅನ್ಯಾಯದ ವಿಷಯವಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ನಿಜವಾಗಲೂ ಅಣ್ಣಂದಿರಿಗೆ ಆಗುವ ಅನ್ಯಾಯ ಬಹಳ ಇದೆ ಬಂಧುಗಳೇ. ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋ ಮುಪ್ಪಾಗುವವರೆಗೂ ಕೂಡ ಆತನನ್ನು ಸಣ್ಣವನೇ ಚಿಕ್ಕವನೇ ಅಂತ ಹೇಳಿ ನೀವು ಮುದ್ದು ಮಾಡೋದಿಲ್ಲ. ನಿಮ್ಮ ಈ ಒಂದು ಮಮಕಾರಕ್ಕೆ ನನ್ನ ಧಿಕ್ಕಾರವಿರಲಿ.
ಬಂಧುಗಳೇ, ನಾವು ನೀವು ಇವತ್ತಿನ ದಿನ ಏನಾದರೂ ಚಿಕ್ಕ ಮಕ್ಕಳಿಗೆ ಮೊದಲ ಅಧಿಕಾರ ಅಂತಲೇ ಹೇಳ್ತೇವೆ. ಯಾವ ಆಧಾರದ ಮೇಲೆ? ಇದು ನಮ್ಮ ಪುರಾಣದ ಆಧಾರದ ಮೇಲೆ ಹೇಳ್ತೇವೆ. ಕಾರಣ ಏನು ನೋಡಿ, ಇದಕ್ಕೆಲ್ಲ ಮೂಲ ನೋಡ್ತಾ ಹೋದಾಗ ನಾವು ಮಹಾಭಾರತಕ್ಕೆ ಹೋಗಬೇಕಾಗುತ್ತೆ.
ಮಹಾಭಾರತದಲ್ಲಿ ಏನು ಈ ಧೃತರಾಷ್ಟ್ರ, ಪಾಂಡು ಮಹಾರಾಜ ಮತ್ತು ವಿದುರ ಈ ಸಹೋದರರು ಹಸ್ತಿನಾಪುರವನ್ನು ಆಳ್ವಿಕೆ ಮಾಡುವಾಗ ಆಗ ಹಿರಿಯನಾಗಿದ್ದರಿಂದ ಇದು ಹಸ್ತಿನಾಪುರದ ಮಹಾರಾಜನ ಪಟ್ಟಾಭಿಷೇಕಕ್ಕೆ ಧೃತರಾಷ್ಟ್ರ ಸಿದ್ಧನಾಗುವ ಮನಸ್ಥಿತಿಯಲ್ಲಿರ್ತಾನೆ. ಮತ್ತು ಎಲ್ಲರೂ ಇವನನ್ನೇ ಸೂಚಿಸ್ತಾರೆ. ಆದರೆ ವಿದುರ ಇದ್ದಾರಲ್ಲ, ಅವರು ಮಂತ್ರಿ ಸ್ಥಾನವೂ ಹೌದು, ಸಹೋದರವೂ ಹೌದು. ಆಗ ಅವ್ರು ಹೇಳ್ತಾರೆ, ಧೃತರಾಷ್ಟ್ರರು ಈ ರಾಜನಾಗಲಿಕ್ಕೆ ಯೋಗ್ಯನಲ್ಲ. ಯಾಕೆ ಅಂದರೆ ಆತನಿಗೆ ಕಣ್ಣುಗಳಿಲ್ಲ, ಹುಟ್ಟುಕೊಡಾಗಿದ್ದರಿಂದ ಎಲ್ಲ ಸಾಮರ್ಥ್ಯವೂ ಇರುವುದು, ಆದರೆ ಪ್ರಜೆಗಳ ಪಾಲನೆ ರಕ್ಷಣೆ ವಿಷಯದಲ್ಲಿ ಪ್ರತ್ಯಕ್ಷವಾಗಿ ಆವನ್ನು ಸುಖ ದುಃಖಗಳನ್ನು ನೋವುಗಳನ್ನು ಕಣ್ಣಾರ ಕಾಣದೆ ಅವರು ಒಂದು ನ್ಯಾಯ ತೀರ್ಮಾನವನ್ನು ಮಾಡಬೇಕಾಗತ್ತೆ. ಹಾಗಾಗಿ ಇದು ಸೂಕ್ತ ಅಲ್ಲ, ನ್ಯಾಯ ಸಮಂಜಸವಲ್ಲ, ಇದು ನ್ಯಾಯದ ವಿರುದ್ಧವಾಗಿದೆ ಅಂತ ಹೇಳಿದಾಗ ಆಗ ಭೀಷ್ಮಾಚಾರ್ಯರು ವಿದುರ ಹೇಳುವುದು ಸರಿ ಅಂತ ಹೇಳಿ ಆಗ ಪಾಂಡು ಮಹಾರಾಜನಿಗೆ ಪಟ್ಟಾಭಿಷೇಕ ಮಾಡಲಾಗ್ತದೆ. ಅಂದರೆ ಇದರ ಅರ್ಥ ಸ್ಪಷ್ಟ ಇದೆ ಬಂಧುಗಳೇ. ಅವತ್ತಿನ ಕಾಲಗಳಲ್ಲಿ, ಅವತ್ತಿನ ಕಾಲಘಟ್ಟಗಳಲ್ಲಿ ಯಾರು ಹಿರಿಯ ಮಗನಾಗ್ತಾನೋ ಆತನೇ ರಾಜ್ಯಭಾರ ಮಾಡ್ತಿದ್ದ. ಕಾರಣ ಏನಂದರೆ ಆತ ಎಲ್ಲ ಮಕ್ಕಳಿಗಿಂತಲೂ ಕೂಡ ಹಿರಿಯನಾಗಿದ್ದರಿಂದ ಎಲ್ಲ ವಿದ್ಯಾಭ್ಯಾಸವನ್ನು ಕಲ್ತಿರ್ತದ, ಎಲ್ಲ ಶಸ್ತ್ರವಿದ್ಯೆಗಳನ್ನು ಕೂಡ ಕಲ್ತಿರ್ತದೆ, ಎಲ್ಲ ಶಸ್ತ್ರವಿದ್ಯೆಗಳನ್ನು ಎಲ್ಲ ರೀತಿಯ ವಿದ್ಯೆಗಳನ್ನು ಕಲಿಸಲಾಗ್ತಿತ್ತು. ಆತ ಮೊದಲನೇದಾಗಿ ಕಲ್ತ್ಕೊಂಡಿರ್ತಿದ್ದ ಹಿರಿಯನಾಗಿದ್ದರಿಂದ. ಹಾಗಾಗಿ ಆತ ಏನು ಆ ರಾಜನಿಗೆ ಆ ರಾಜನಾಗುವ ಒಂದು ಅವಕಾಶ ಆತನಿಗೆ ದೊರೀತಿತ್ತು.
ಆದ ಕಾರಣ ಯಾರಾದರೂ ಕಿರಿಯರಿದ್ದರೆ ಏನನ್ನಾದರೂ ಕೊಡಿಸುವುದು, ತೆಗೆದುಕೊಳ್ಳುವುದು, ಕೊಡುವಂಥ ಒಂದು ಸಂದರ್ಭದಲ್ಲಿ ಕಿರಿಯನಿಗೆ ಮೊದಲ ಅಧಿಕಾರ ಅಂತ ಹೇಳ್ತಿದ್ರು. ಅದು ಅವತ್ತಿನ ಕಾಲಕ್ಕೆ ಸರಿಯಾಗಿತ್ತು. ಆದರೆ ಕಾಲಾನುಸಾರ ಏನಾಯಿತು, ಒಂದು ಕಡೆ ಧೃತರಾಷ್ಟ್ರ ಏನು ಪಾಂಡು ಮಹಾರಾಜ ಮಹಾರಾಜನಾಗಿರ್ತಾನೆ, ಆತ ಏನು ಹಸ್ತಿನಾಪುರವನ್ನು ವಿಸ್ತ ವಿಸ್ತೀರ್ಣಗೊಳಿಸ್ತಾನೆ, ರಾಜ್ಯವನ್ನು ವಿಸ್ತೀರ್ಣಗೊಳಿಸಿ ಬೇರೆ ಬೇರೆ ದೇಶಗಳ ಜೊತೆಗೆ ಯುದ್ಧ ಮಾಡಿ ವಿಸ್ತೀರ್ಣ ಮಾಡಿಕೊಂಡು ಬಂದಿರ್ತಾನೆ. ಆಗ ತುಂಬ ದಣ ದಣದಿರೋದ್ರಿಂದ ನೀನು ವಿಶ್ರಮಿಸು ಹೋಗಿ ಅಂತ ಹೇಳಿದಾಗ ಆತ ಕಾಡಿಗೆ ಹೋಗಿ ಸುಮಾರು ತಿಂಗಳಾನುಗಟ್ಟಲೆ ಆತ ವಿಶ್ರಾಮ, ವರ್ಷಾನುಗಟ್ಟಲೆ ಆತ ವಿಶ್ರಾಮಕ್ಕೆ ಹೋದಾಗ ಆತ ಅಣ್ಣನಿಗೆ ಧೃತರಾಷ್ಟ್ರನಿಗೆ ರಾಜ್ಯಭಾರವನ್ನು ಕೊಟ್ಬಿಟ್ಟು ನೋಡ್ಕೊಳ್ಳೋಕ್ಕೆ ಹೇಳಿ ಹೋಗಿರ್ತಾನೆ. ವಾಪಸ್ ಬರೋಷ್ಟರಲ್ಲಿ ಪಾಂಡು ಮಹಾರಾಜ ಇರೋದಿಲ್ಲ. ಏನು ಐದು ಜನ ಮಕ್ಕಳು ಮತ್ತು ಕುಂತಿ ಬರ್ತಾರೆ. ಮಾದ್ರಿ ಮತ್ತು ಪಾಂಡು ಮಹಾರಾಜ ಅವರು ಶಾಪ ಅನುಸಾರವಾಗಿ ಅವರು ತೀರಿ ಹೋಗ್ತಾರೆ. ಸೊ ಹೀಗಿದ್ದಾಗ ವಾಪಸ್ ಬಂದ ತಕ್ಷಣ ಇವರು ಚಿಕ್ಕ ಮಕ್ಕಳಾಗಿದ್ದರಿಂದ ರಾಜ್ಯಭಾರವನ್ನು ಮತ್ತು ಧೃತರಾಷ್ಟ್ರನೇ ನಡೆಸ್ಕೊಂಡು ಹೋಗ್ತಾ ಇರ್ತಾನೆ. ಆದರೆ ಇವರೆಲ್ಲರಿಗೂ ಹಿರಿಯನಾಗಿದ್ದ ಯುಧಿಷ್ಠಿರ ಮಹಾರಾಜ ಆತ ಯುವರಾಜನಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಯುವರಾಜನನ್ನಾಗಿ ಘೋಷಣೆ ಮಾಡದೆ ಕುತಂತ್ರದಿಂದ ದುರ್ಯೋಧನ ಯುವರಾಜನಾಗಿ ಹೊರಹೊಮ್ಮತಾನೆ. ಹೀಗೆ ಪುತ್ರ ಮೋಹದಿಂದ ದುಷ್ಕೃತ್ಯದಿಂದ ಈತನಿಗೆ ಅನ್ಯಾಯ ಮಾಡ್ತಾರೆ ಯುಧಿಷ್ಠಿರಿಗೆ ಅಥವಾ ಪಾಂಡವರಿಗೆ. ಅವ್ರಿಗೆ ಸಲ್ಲಿಸಬೇಕಿತ್ತು ಆತ ರಾಜ. ಯಾಕಂದರೆ ಒಬ್ಬ ರಾಜನ ಮಗ ಅವನಾದ್ರೂ ಕೂಡ ಒಂದು ವೇಳೆ ಏನಾದರೂ ದುರ್ಯೋಧನ ಈತನಿಗಿಂತ ಹಿರಿಯನಾಗಿದ್ದರೆ ಆತ ಮುಂಬರುವ ರಾಜನಾಗ್ತಿದ್ದ. ಆದರೆ ಆತ ಯುಧಿಷ್ಠಿರನಿಗಿಂತಲೂ ಕಿರಿಯನಾಗಿದ್ದರಿಂದ ಆತ ಅಧಿಕಾರಕ್ಕೆ ಬರೋದಿಲ್ಲ. ಆದರೂ ಕೂಡ ಅವರು ಬಿಡೋದಿಲ್ಲ ಹಠದಿಂದ. ಇದನ್ನು ನೋಡಿ ಬೇಸತ್ತು ಭೀಷ್ಮಾಚಾರ್ಯರು ತುಂಬ ನೊಂದ್ಕೋತಾರೆ. ಆ ಏನು ಅವ್ರಿಗೆ ಸಲ್ಲಬೇಕಾದ ರಾಜ್ಯ ಸಲ್ಲದೆ ಅನ್ಯಾಯ ಆಗ್ತದೆ ಅಂದುಕೊಂಡು ಅದನ್ನು ಹೇಳಲು ಆಗದೆ ಬಿಡಲು ಆಗದೆ ಒದ್ದಾಟದಲ್ಲಿ ಅವರು ಇರ್ತಾರೆ. ಆಗ ಅವತ್ತಿನ ದಿನ ಭೀಷ್ಮಾಚಾರ್ಯರು ಮಾಡಿದ ನಿರ್ಣಯದಿಂದ ಇವತ್ತಿನ ದಿನ ನಾವು ನೋಡ್ತಾ ಇದ್ದೀವಿ. ಭೀಷ್ಮಾಚಾರ್ಯರು ಏನು ಮಾಡ್ತಾರೆ, ಈ ರಾಜ್ಯವನ್ನು ವಿಭಾಗ ಮಾಡಿಬಿಡೋಣ, ಎರಡು ಭಾಗ ಮಾಡೋ ಪ್ರಯತ್ನ ಮಾಡ್ತಾರೆ. ಆಗ ಏನು ಮಾಡ್ತಾರೆ, ಅವರಿಗೆ ಇಂದ್ರಪ್ರಸ್ಥ ಅಂತ ಕೊಡ್ತಾರೆ. ಇಂದ್ರಪ್ರಸ್ಥವನ್ನು ಕೊಟ್ಟು ಅವರಿಗೆ ರಾಜ್ಯಪಾಲನೆ ಮಾಡಲಿಕ್ಕೆ ಹೇಳ್ತಾರೆ. ಅದು ಕೂಡ ಭಾಗ ಮಾಡೋ ಕೂಡ ತಾರತಮ್ಯ ಮಾಡಿ ಅದು ಸರಿಯಲ್ಲದ ಯೋಗ್ಯವಲ್ಲದ ಜಾಗವನ್ನು ನೀಡಿ ಅವರಿಗೆ ಆಳ್ವಿಕೆ ಸಿಗುತ್ತೆ. ಅವತ್ತಿನ ದಿನ ಮಾಡಿದ ಏನು ಈ ಭಾಗ ಪ್ರಕ್ರಿಯೆ ಇವಾಗ ಭಾಗವಾಗಿ ಹೋಗ್ತದೆ. ಆದರೆ ಅವತ್ತಿನ ದಿನಗಳಲ್ಲಿ ಒಂದು ನ್ಯಾಯ ಇತ್ತು. ಹಿರಿಯನಿಗೆ ರಾಜ್ಯಭಾರ ಅಂದರೆ ಕಿರಿಯ ಏನು ಕೇಳಿದ್ರೂ ಅದು ಆತನಿಗೆ ಮೊದಲ ಅಧಿಕಾರ, ಆತನ ಮೊದಲು ಅನ್ನೋ ಒಂದು ಪದ್ಧತಿ ಇತ್ತು. ಆದರೆ ಅದು ನಿರಂತರವಾಗಿ ಈಗಲೂ ಕೂಡ ನಡ್ಕೊಂಡು ಬಂದಿದೆ. ಆದರೆ ಹಿರಿಯ ಮಗನಿಗೆ ಸಂಪೂರ್ಣ ರಾಜ್ಯ ಆಸ್ತಿ ಸಿಗುವಂಥದ್ದು ನಿಂತು ಹೋಗಿದೆ. ಅದಕ್ಕೆ ಅನುಗುಣವಾಗಿ ಇದು ಕೂಡ ಬದಲಾಗಬೇಕು. ಅಣ್ಣಂದಿರಿಗೆ ಆಗುವ ಅನ್ಯಾಯ ಅನ್ನೋ ಒಂದು ಈ ಹೆಸರಿನ ವಿಷಯ ಇದೆಯಲ್ಲ, ನಿಜವಾಗ್ಲೂ ತುಂಬ ತುಂಬ ಅನ್ಯಾಯ ಆಗುತ್ತೆ. ಹಿರಿಯ ಅಣ್ಣನಾದವನು ಏನು ಮಾಡ್ತಾನೆ, ಈಗ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದ್ಗಡೆ ಏನು ಮಾಡ್ತಿದ್ರು, ಅಣ್ಣಂದಿರಾಗ್ಬೋದು ಅಕ್ಕಂದಿರಾಗ್ಬೋದು, ಚಿಕ್ಕ ಚಿಕ್ಕ ಹುಡುಗರನ್ನು ತಾವು ನೋಡ್ಕೊಂಡು, ತಾವು ಶಿಕ್ಷಣ ದೊರಕುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ತಮ್ಮಂದಿರಿಗೆ ಶಿಕ್ಷಣವನ್ನು ಕೊಡ್ತಾ ತಾವು ಕೆಲಸಗಳನ್ನು ಮಾಡ್ತಾ ಹೀಗೆ ಮುಂದುವರೆದಾಗ ಹೀಗೆ ಈ ರೀತಿಯಾಗಿ ಒಂದು ಘಟನೆ ನನಗೆ ನೆನಪಿಗೆ ಬರುತ್ತೆ. ಹೀಗೆ ಅಣ್ಣ ಏನು ಮಾಡ್ತಾನೆ, ಶಿಕ್ಷಣಕ್ಕೆ ಹೋಗೋಕ್ಕಾಗದೆ ಮನೆ ಕಷ್ಟಗಳಿದ್ರಿಂದ, ಮನೆಯಲ್ಲಿ ಕಷ್ಟ ಇರೋದ್ರಿಂದ ಮನೆಗೆ ದುಡಿದು ಸಂಪಾದನೆ ಕೊಡೋದು ಮಾಡ್ತಾ ಇರ್ತಾನೆ. ತಮ್ಮಂದಿರನ್ನ ಓದಿಸ್ಬೇಕು, ಚೆನ್ನಾಗಿ ಓದಿಸ್ಬೇಕು, ನಾನು ಓದೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಆತ ದುಡಿದು ಓದಿಸ್ತಿರ್ತಾನೆ. ತಮ್ಮಂದಿರು ಏನು ಮಾಡ್ತಾರೆ, ಚೆನ್ನಾಗಿ ಓದುತ್ತಾರೆ, ಶಿಕ್ಷಣ ತಗೊಳ್ತಾರೆ, ಒಳ್ಳೆಯ ಸ್ಥಾನಮಾನದಲ್ಲಿ ಹೋಗ್ತಾರೆ. ಈತ ಶಿಕ್ಷಣ ಇಲ್ಲದ್ರಿಂದ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಆದರೆ ಇಲ್ಲಿ ಹೇಗೆ ಬರುತ್ತಂತಂದರೆ, ಅಲ್ಲಿ ಮುಂದೊಂದು ದಿನ ಆಸ್ತಿಯ ಭಾಗ ಅಂತ ಬಂತು. ಆಸ್ತಿ ಭಾಗ ಅಂತ ಬಂದಾಗ ಅಣ್ಣ ನನಗೆ ಶಿಕ್ಷಣ ಕೊಟ್ಟು ಈ ಸ್ಥಾನವನ್ನೆಲ್ಲ ಕೊಟ್ಟಿದ್ದಾನೆ, ಮತ್ತು ಆತ ಮಿಲ್ಟ್ರಿಯಲ್ಲಿದ್ದರಿಂದ ಒಳ್ಳೆಯ ಪೊಸಿಷನ್ ಕೂಡ ಇತ್ತು, ಒಳ್ಳೆಯ ಆರ್ಥಿಕ ಸಬಲನಾಗಿಯೂ ಆಗಿದ್ದ ಕೂಡ. ಹೀಗಿದ್ದರೂ ಕೂಡ ಮನೆಯ ಭಾಗ ಅಂತ ಬಂದಾಗ ನನಗೆ ಮೊದಲೇ ಅಧಿಕಾರ ನೋಡಿ, ಅಲ್ಲಿ ಅಧಿಕಾರವನ್ನು ಚಲಾಯಿಸಿದ್ದುಂಟು. ಚಲಾಯಿಸಿದ್ನ ಓಕೆ, ಅಲ್ಲಿ ಕೂಡ ಇಲ್ಲಿ ಹುದ್ದೆಯಲ್ಲಿ ಸಂಭಾವನೆ ಆದಾಯ ಚೆನ್ನಾಗಿದೆ, ಆತನ ಆ ಆದಾಯದಿಂದ ಮತ್ತು ಹಣವನ್ನು ಜಮಾ ಮಾಡಿ ಇಟ್ಟಿದ್ದಾನೆ. ಓಕೆ, ಸೊ ಇಷ್ಟಲ್ಲದೇ ಆಸ್ತಿ ಭಾಗದಲ್ಲಿ ಅಣ್ಣನಿಗೆ ಏನಾದರೂ ನ್ಯಾಯ ಕೊಡಿಸ್ಬೇಕು, ಅಣ್ಣನಿಗೆ ಏನಾದರೂ ಒಂದು ಅನುಕೂಲ ಮಾಡಬೇಕು, ಅದು ಯಾವುದಿಲ್ಲ. ಕೇವಲ ತನ್ನಗೋಸ್ಕರ ಆ ಆಸ್ತಿಯಲ್ಲಿ ಕೂಡ ಜಾಸ್ತಿ ತಗೊಳ್ತಾನೆ. ಈ ರೀತಿಯಾಗಿ ಅಣ್ಣಂದಿರಿಗೆ ಅನ್ಯಾಯ ಆಗ್ತವೆ, ಆಗಿದ್ದಾವೆ ಕೂಡ. ಮತ್ತು ಇದಕ್ಕೆ ಎಲ್ಲ ಹಿರಿಯರು ಕೂಡ ಇದಕ್ಕೆ ಸಮ್ಮತಿಸ್ತಾರೆ, ಇಲ್ಲ ಇದು ಸರಿ ಅಂತದ್ದು. ಇದು ಯಾವ ರೀತಿಯ ಸರಿ ಸ್ವಾಮಿ, ಯಾವ ರೀತಿ ಇವರಿಗೆ ಸರಿ ಕಾಣಿಸ್ತದೋ ನನಗಂತೂ ಅರ್ಥ ಆಗ್ತಾಯಿಲ್ಲ.
ಅಣ್ಣಂದರಿಗೆ ಆಗುವ ಅನ್ಯಾಯ ನೋಡಿ ನನಗೆ ತುಂಬ ಬೇಸರ ಇದೆ. ನ್ಯಾಯ ಸಲ್ಲಬೇಕು. ಕೇವಲ ಇದು ಒಂದು ಕುಟುಂಬದಲ್ಲಿ ನಡೆಯುವಂಥ ಘಟನೆ ಅಲ್ಲ ಬಂಧುಗಳೇ, ತುಂಬ ಕುಟುಂಬಗಳಲ್ಲಿ ಹಿರಿಯ ಅಣ್ಣನಾಗಿದ್ದರಿಂದ ಎಷ್ಟೋ ಜನ ಅಣ್ಣಂದಿರು ಕೂಡ ವಿದ್ಯಾಭ್ಯಾಸ ಮೊಟಕಾಗಿರ್ತವೆ, ನೀವು ನೋಡ್ಬೋದು. ಓಕೆ, ಮತ್ತು ಆಸ್ತಿ ಕನಿಷ್ಠ ಪಕ್ಷ ಆಸ್ತಿಯಲ್ಲಾದರೂ ಆತನಿಗೆ ಸರಿಸಮಾನ ಮಾಡುವ ಪ್ರಯತ್ನ ಮಾಡ್ತಾರೆ ಇಲ್ಲ. ಆತ ಅಷ್ಟೆಲ್ಲ ಮಾಡಿದರೂ ಕೂಡ ಇವ್ರಿಗಾದ್ರೂ ಅರ್ಥ ಆಗ್ಬೇಕಾ, ಅಣ್ಣಂದ ಅಣ್ಣ ನಮಗೆ ಎಷ್ಟೆಲ್ಲ ನಾವು ಮಾಡಿದ್ದಾನೆ, ಹ್ಞೂ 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 ನನಗೇನು ಸಿಗುತ್ತೋ, ನನಗೇನು ಲಾಭ, ಬರೀ ಬಾಚ್ಕೊಳ್ಳೋದ್ರಲ್ಲೇ ಇದ್ದಾರೆ. ಹಾಗಾಗಿ ಸಮಾಜದಲ್ಲಿ ತುಂಬ ಒಂದು ಮೌಢ್ಯತೆ ಆಗ್ಬೋದು, ಅಜ್ಞಾನದಿಂದ ಕೂಡಿರ್ತಕ್ಕಂಥ ಕೆಲ ಆಚರಣೆಗಳಾಗ್ಬೋದು ಇದ್ದಾವೆ. ಅದರಲ್ಲಿ ಇದು ಒಂದು ಅಣ್ಣಂದಿರಿಗೆ ಆಗುವ ಅನ್ಯಾಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಅಣ್ಣಂದರಾಗಿರೋರು ನೀವು ಏನೇ ತ್ಯಾಗ ಮಾಡಿದ್ರು ನೀವು ನಿಮ್ಮದೇ ಆದ ಒಂದು ಲೆಕ್ಕದಲ್ಲಿ ಇರಬೇಕು. ಇಲ್ಲ ಅಂತಂದರೆ ನೀವು ನಿಮ್ಮನ್ನು ಸುಲಿದು ತಿಂದ್ಬಿಡ್ತಾರೆ, ತಿಂತಾರೆ. ಮತ್ತು ನಿಮಗಾದ ಅನ್ಯಾಯವನ್ನು ನಿಮಗೆ ಆಗುವ ಮಕ್ಕಳಿಗೆ ಕೂಡ ನೀವು ಅಲ್ಲಿ ಜಾಗೃತಿ ಇರಬೇಕು. ಪ್ರತಿಯೊಂದರು ಪ್ರತಿಯೊಂದು ಬಾರಿಯೂ ಕೂಡ ಏನಾದರೂ ನೀವು ಅಂಗಡಿಯಿಂದ ಖರೀದಿ ಮಾಡಿದಾಗ ಆತನಿಗೆ ಜಾಸ್ತಿ ಕೊಡುವಂಥದ್ದು, ಈತನ ಪ್ರತಿಯೊಂದು ಸಣ್ಣ ಸಣ್ಣದು ಕೂಡ ಅದು ನಮಗೆ ಗಮನಕ್ಕೆ ಬರೋದಿಲ್ಲ, ನಾವು ಇದೇನು ಬಿಡು ಅಂತೀವಿ. ಆದರೆ ಆ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಗೊತ್ತಾ? ಅದು ಯಾರಾದರೂ ಗಮನಿಸಿದ್ದೀರಾ? ಹಾಂ, ಇವಾಗ ಪ್ರತಿ ಬಾರಿಯೂ ಕೂಡ ಅವನು ಸಣ್ಣವನು, ಅವನು ಸಣ್ಣವನು, ಓಕೆ, ಸಣ್ಣವನು ಎಷ್ಟು ವರ್ಷ? ಐದು ವರ್ಷ ಮಗು ಇದೆ ಸಣ್ಣವನಪ್ಪ, ಹತ್ತು ವರ್ಷ ಮಗು ಇದೆ ಸಣ್ಣವನಪ್ಪ, ಇಪ್ಪತ್ತು ವರ್ಷ ಸಣ್ಣವನಪ್ಪ, ಐವತ್ತು ಅರವತ್ತು ವರ್ಷದ ಮತ್ತು ಸಣ್ಣವಂದ್ರೆ ಏನು ರೀ ಅರ್ಥ? ಅವನು ಮದುವೆ ಆಗಿ ಮಕ್ಕಳಾಗಿ ಮೊಮ್ಮಕ್ಕಳಾಗಿರ್ತಾರೆ, ಮತ್ತು ಆತನನ್ನು ಸಣ್ಣವನು ಅಂದರೆ ಏನು ಅರ್ಥ ಇದೆ ಹೇಳಿ? ಹಾಂ, ಸ್ವಲ್ಪ ಬುದ್ಧಿ ಬೇಡವಾ? ಮಗು ಇದ್ದಾಗ ಏನೋ ಆತ ಸಬಲನಿಲ್ಲ, ಏನೋ ಅಸಮರ್ಥನಿದ್ದಾನೆ, ಅಷ್ಟು ಸಮಕ್ಷ ಏನಿಲ್ಲ ಅನ್ನೋ ರೀತಿಯಿಂದ ಪರವಾಗಿಲ್ಲ. ಏನೋ ಅವನು ಹಠ ಮಾಡ್ತಾನೆ ಅಂತ ಹೇಳ್ಬಿಟ್ಟು ನೀವು ಅವ್ನಿಗೆ ಎರಡು ಕೊಡಿಸಿದ್ರೆ ಅವ್ನು ಬೇಕು ಅಂತ ಹಠ ಮಾಡ್ತಾನೆ. ನೀವು ಹಠ ಮಾಡಿದ್ರೆ ಕೊಡಿಸ್ತಾನೆ ಅನ್ನೋಂಥ ಸೈಕಾಲಜಿಕಲಿ ಮಗು ಅರ್ಥ ಮಾಡ್ಕೊಳ್ಳುತ್ತೆ. ಮಗು ದಡ್ಡ ಅಲ್ಲ, ದಡ್ಡರು ನಾವು ಹಿರಿಯರು. ಯಾವುದೇ ಕಾರಣಕ್ಕೂ ಸಮಭಾವದಿಂದ ನೋಡಬೇಕು ಮಕ್ಕಳನ್ನು ನೀವು. ಇಲ್ಲಂದರೆ ನೀವು ಮಕ್ಕಳಿಗೆ ಅನ್ಯಾಯ ಮಾಡ್ತಿದ್ದೀರಿ. ಎಲ್ಲ ಹಿರಿಯರು ಕೂಡ ನೀವು ಅನ್ಯಾಯ ಮಾಡ್ತಿದ್ದೀರಿ. ತಾವು ದಯಮಾಡಿ ಅರ್ಥ ಮಾಡ್ಕೋಬೇಕು. ಮಕ್ಕಳಿಗೆ, ಅದರಲ್ಲಿ ಅಣ್ಣನಿಗೆ ಆಗುವ ಅನ್ಯಾಯ ತುಂಬ. ನಾನು ಒಂದೇ ಒಂದು ಸಣ್ಣ ಘಟನೆಯನ್ನು ಹೇಳಿದ್ದೇನೆ ಅಷ್ಟೇ. ಇಂತಹ ತುಂಬ ಉದಾಹರಣೆಗಳು ಸಿಗ್ತವೆ. ಬಂಧುಗಳೇ, ನೀವೆಲ್ಲ ನಿಮ್ಮ ಮನೆಯಲ್ಲಿ ಅಣ್ಣಂದರಾಗಿರ್ಬೋದು, ನೀವು ಎಷ್ಟೆಲ್ಲ ನೋಡಿರ್ತೀರ. ನಾನು ತುಂಬ ನೋಡಿದ್ದೀನಿ, ಅವನ್ನೆಲ್ಲ ಎಕ್ಸಾಂಪಲ್ ಕೊಡಲಿಕ್ಕೆ ನಂಗೆ ಆಗ್ತಾಯಿಲ್ಲ. ಅದು ಮಾಡ್ತಾ ಹೋದಂದರೆ ಈ ವಿಡಿಯೋ ನಾರಾಯಣ ಪಾಂಡುರಂಗ ತುಂಬ ತುಂಬ ದೊಡ್ಡದಾಗ್ತಾ ಹೋಗುತ್ತೆ. ಕೆಲವರಿಗೆ ಬೇಸರ ಆಗ್ಬೋದು, ಕೆಲವರು ವಿರೋಧ ಪಡಿಸ್ಬೋದು. ನಾನು ಅದಕ್ಕೆ ತಲೆಗೆಡ್ಸ್ಕೊಳ್ಳೋದಿಲ್ಲ. ಯಾರು ವಿರೋಧ ಪಡಿಸ್ತಾರೋ ಪಡಿಸಿ. ನ್ಯಾಯವಾಗಿದ್ದಾಗ, ಸತ್ಯಕ್ಕಿದ್ದಾಗ ಅದನ್ನು ನಾನು ನೇರವಾಗಿ ಹೇಳುವ ನನ್ನ ಸ್ವಭಾವ. ನಾನು ಯಾವತ್ತೂ ಹಿಂಸರಿಯೋದಿಲ್ಲ. ಕರೆಕ್ಟಾಗಿದೆ ಕರೆಕ್ಟಾಗಿದೆ, ಕರೆಕ್ಟಾಗಿಲ್ಲ ಕರೆಕ್ಟಾಗಿಲ್ಲ ಅಷ್ಟೇ ಸ್ವಾಮಿ. ನ್ಯಾಯ ನ್ಯಾಯನೇ, ಅನ್ಯಾಯ ಅನ್ಯಾಯನೇ.
ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ನೀವು ಅನ್ಯಾಯ ಮಾಡ್ತಾನೆ ಇರ್ತೀರಿ. ಅದಕ್ಕೆ ಹಿರಿಯರು ನೀವೇ ಕಾರಣರು.